ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್ ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಮೈಸೂರು ಭಾವಸಾರ ಕ್ಷತ್ರಿಯ ಮಂಡಳಿ ಚುನಾವಣೆಗೆ ಇನ್ನು ಕೇವಲ ಎರಡು ಮೂರು ದಿನ ಮಾತ್ರ ಉಳಿದಿದ್ದು, ಹೀಗಾಗಿ ಚುನಾವಣಾ ಕಣದಲ್ಲಿರುವ ಅಭ್ಯರ್ಥಿಗಳ ಮತಬೇಟೆ ಮತ್ತಷ್ಟು ಚುರುಕುಗೊಂಡಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಹದಿನೆಂಟರಂದು ಮೈಸೂರು ಶಿವರಾಂಪೇಟೆಯಲ್ಲಿರುವ ಆಲಮ್ಮ ಛತ್ರದಲ್ಲಿ ಆಡಳಿತ ಮಂಡಳಿಯ ಹದಿನೈದು ನಿರ್ದೇಶಕರ ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಒಟ್ಟು ಇಪ್ಪತ್ತಾರು ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದಾರೆ. ಮತದಾನದ ದಿನಾಂಕ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲ ಅಭ್ಯರ್ಥಿಗಳು ಮತದಾರರನ್ನು ಸೆಳೆಯಲು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ. ಹಾಲಿ ಅಧ್ಯಕ್ಷ ಶಿವಾಜಿರಾವ್ ರಂಪೂರೆ ಅವರ ನೇತೃತ್ವದ ಹದಿನೈದು ಮಂದಿ ಅಭ್ಯರ್ಥಿಗಳ ತಂಡ ಶಿವಾಜಿರಾವ್ ಎಸ್ ರಾಕೇಶ್ ನಾಯಕ್ ಮತ್ತು ಸುಭಾಷ್ ಪತಂಗೆ ಅವರ ನೇತೃತ್ವದಲ್ಲಿ ಮೂರು ಗುಂಪುಗಳಾಗಿ ನಗರದ ವಿವಿಧ ಬಡಾವಣೆ, ಮೊಹಲ್ಲಾಗಳಲ್ಲಿ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇನ್ನು ತಮ್ಮ ತಂಡದ ಹದಿನೈದು ಜನರ ಗೆಲುವಿಗಾಗಿ ಅವಿರತ ಶ್ರಮ ವಹಿಸಿದ್ದಾರೆ. ಇತ್ತ ಹಾಲಿ ನಿರ್ದೇಶಕರಾದ ತೇಲ್ಕರ್ ಬಾಲಾಜಿ, ಜಯಕುಮಾರ್ ಲಾಳಿಗೆ ಮರು ಆಯ್ಕೆ ಬಯಸಿ ನಗರದ ಎಲ್ಲೆಡೆ ಸುತ್ತಿ ಮತದಾರರ ಗಮನ ಸೆಳೆಯುತ್ತಿದ್ದಾರೆ. ಇನ್ನೊಂದೆಡೆ ಇದೇ ಮೊದಲ ಬಾರಿಗೆ ಮಂಡಳಿಗೆ ಸ್ಪರ್ಧಿಸಿರುವ ಪಿ ಜೆ ಚಂದ್ರಶೇಖರ ಪತಂಗೆ ತಮ್ಮ ತಂಡದ ಇನ್ನೋರ್ವ ಸ್ಪರ್ಧಿಯೊಂದಿಗೆ ಮನೆ ಮನೆ ಸುತ್ತಿ ತಮ್ಮ ಗೆಲುವಿಗೆ ಶ್ರಮಿಸುತ್ತಿದ್ದಾರೆ. ಮತ್ತೊಂದೆಡೆ ಕೃಷ್ಣ ಮಾವಟ್ಕರ್, ಗಣೇಶ್ ಲಾಳಿಗೆ ಮತ್ತು ಬಾಲಾಜಿ ನಾಯಕ್ ತಂಡವು ತೀವ್ರ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಮತ್ತೊಂದೆಡೆ ಅಭ್ಯರ್ಥಿ ಜಯಪಾಲ್ ನಾಯಕ್ ತಮ್ಮ ಸಹ ಅಭ್ಯರ್ಥಿಯೊಂದಿಗೆ ಮತಬೇಟೆಯಲ್ಲಿ ತೊಡಗಿದ್ದಾರೆ. ಒಟ್ಟಾರೆ ಎಲ್ಲ ಅಭ್ಯರ್ಥಿಗಳು ಗೆಲುವಿಗಾಗಿ ತೀವ್ರತರದ ಪೈಪೋಟಿಯಲ್ಲಿ ತೊಡಗಿದ್ದಾರೆ. ಮತದಾರರ ಒಲವು ಯಾರತ್ತ ಕಾದು ನೋಡಬೇಕಾಗಿದೆ. ಮೀ ಭಾವಸಾರ್ ಜೊತೆಗೆ ಅಭ್ಯರ್ಥಿಗಳ ಮನದಾಳದ ಮಾತುಗಳಿವು.
ನಾನು ದೇವರಾಜ್ ಮೊಹಲ್ಲಾ ನಿವಾಸಿಯಾದ ದಶರಥರಾವ್ ವಿ ಬಗರೆ ಎಂಬ ನಾನು ಕಳೆದ ಮೂವತ್ತೈದು ಸಾ ವರ್ಷಗಳಿಂದ ನಮ್ಮ ದೇವರಾಜ ಮೊಹಲ್ಲಾದ ಶ್ರೀ ಚಾಮುಂಡೇಶ್ವರಿ ಯುವಕ ಸಂಘದ ಸಕ್ರಿಯ ಸದಸ್ಯನಾಗಿ ಹಾಗೂ ಅಧ್ಯಕ್ಷನಾಗಿ ಸತತವಾಗಿ ಕಾರ್ಯನಿರ್ವಹಿಸಿದ್ದೇನೆ. ಕಳೆದ ಸಾಲಿನ ಎರಡು ಸಾವಿರದ ಹತ್ತೊಂಬತ್ತರ ನಮ್ಮ ಸಮಾಜದ ಚುನಾವಣೆಯಲ್ಲಿ ಆರ್ ವಿ ಶಿವಾಜಿರಾವ್ರವರು ನನ್ನ ಸೇವೆಯನ್ನು ಗುರುತಿಸಿ ನಮ್ಮ ಮಂಡಳಿಯ ನಿರ್ದೇಶಕನ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಗುಂಪಿನ ಅವರ ಟೀಮ್ನಲ್ಲಿ ನನ್ನನ್ನು ಆಯ್ಕೆ ಮಾಡಿದರು. ಆ ನಡೆದ ಆ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆದ್ದು ಬಂದು ನಿಮ್ಮೆಲ್ಲರ ಸೇವೆಯನ್ನು ಮಾಡಿ ಮಾಡಿದ್ದೇನೆ. ಆ ಇದೇ ರೀತಿಯಾಗಿ ಮುಂದೆ ನಡೆಯಲಿರುವ ದಿನಾಂಕ ಹದಿನೆಂಟು ಭಾನುವಾರದಂದು ನಮ್ಮ ಸಮಾಜದ ನಡೆಯಲಿರುವ ಚುನಾವಣೆಯಲ್ಲಿ ಮತ್ತೆ ನಾನು ನಿರ್ದೇಶಕ ಸ್ಥಾನಕ್ಕೆ ಅದೇ ನಮ್ಮ ಶಿವಾಜಿರಾವ್ರವರ ಗುಂಪಿನಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಕಳೆದ ಬಾರಿ ನನ್ನನ್ನು ಆಶೀರ್ವದಿಸಿ ಗೆಲ್ಲಿಸಿದ ಗೆಲ್ಲಿಸಿದಂತೆ ಈ ಬಾರಿಯೂ ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ಮತ್ತು ನಮ್ಮ ಎಲ್ಲ ಹದಿನೈದು ಸದಸ್ಯರ, ನಮ್ಮ ಶಿವಾಜಿರಾವ್ರವರ ಹದಿನೈದು ಸದಸ್ಯರ ಗುಂಪನ್ನು ಎಲ್ಲರೂ ಅತ್ಯಂತ ಹೆಚ್ಚಿನ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ನಮಸ್ಕಾರ, ನಾನು ನನ್ನ ಹೆಸರು ಜೈಪಾಲ್ ನಾಯಕ್ ಅಂತ. ನಾನು ಈ ಬಾರಿ ಮಂಡಳಿ ಚುನಾವಣೆಗೆ ಸ್ಪರ್ಧಿಸಿರುತ್ತೇನೆ. ನನಗೆ ಸೊಸೈಟಿಯಲ್ಲಿ, ಭಾವಸಾರ ಕೋಆಪರೇಟಿವ್ ಸೊಸೈಟಿಯಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿ ನನಗೆ ಅನುಭವ ಇದೆ ಮತ್ತು ನಾನು ಶ್ರೀ ಶ್ರೀನಿವಾಸ ಕಲ್ಯಾಣ ಸಮಿತಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಿರುತ್ತೇನೆ. ಎರಡು ಬಾರಿ ಅತ್ಯದ್ಭುತವಾಗಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಮತ್ತು ಮುಂಬರುವ ದಿನಗಳಲ್ಲಿ ಅಕ್ಷಯ ತೃತೀಯ ದಿನ ಸಾಮೂಹಿಕ ಹತ್ತು ಸಾಮೂಹಿಕ ವಿವಾಹ ಹಾಗೂ ಶ್ರೀನಿವಾಸ ಕಲ್ಯಾಣವನ್ನು ಜೋ ಅಕ್ಷಯ ತೃತೀಯ ದಿನ ನಾವು ಏರ್ಪಡಿಸಿರುತ್ತೇವೆ. ಅದಕ್ಕಾಗಿ ಎಲ್ಲ ಸಿದ್ಧತೆ ಮಾಡಿಕೊಂಡಿರುತ್ತೇವೆ. ಇದಕ್ಕೆ ಸಮಾಜದವರು, ಸಮಾಜ ಬಾಂಧವರು ಯಾರು ಬೇಕಾದರೂ ಬಂದು ಸಾಮೂಹಿಕ ವಿವಾಹಕ್ಕೆ ತಮ್ಮ ಹೆಸರನ್ನು ನೋಂದಾ ನೋಂದಾಯಿಸಿಕೊಳ್ಳಬಹುದು. ಅದಕ್ಕೆ ನಾವು ದಿನಾಂಕವನ್ನು ಗೊತ್ತುಪಡಿಸುತ್ತೇವೆ. ಮತ್ತು ಈ ಬಾರಿ ನಾನು ಹಾಗೂ ನನ್ನ ತಂಡದ ಸದಸ್ಯ ಹರೀಶ್ ಮಾಜರೆ ಅವರು ಸ್ಪರ್ಧಿಸಿರುತ್ತೇವೆ. ಹದಿನೈದು ಓಟ್ಗಳಲ್ಲಿ ನಮಗೂ ಸಹ ಎರಡು ಓಟನ್ನು ಕೊಟ್ಟು ತಾವು ನಮ್ಮನ್ನು ಅತ್ಯಧಿಕ ಮತಗಳಿಂದ ಜಯಶೀಲರನ್ನಾಗಿ ಮಾಡಿ ಸಮಾಜದ ಕಾರ್ಯಕ್ರಮಕ್ಕೆ ಮುಂದಿನ ಹೆಚ್ಚಾಗಿ ನಮಗೆ ಹೋರಾಡಲು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ಭಾವಸಾರ ಕ್ಷತ್ರಿಯ ಸಮಾಜದ ಬಂಧುಗಳೇ, ನನ್ನ ಹೆಸರು ಶಶಿಕುಮಾರ್ ಮಹೇಂದರ್ಕರ್. ನಾನು ಈಗಾಗಲೇ ಆರ್ ವಿ ಶಿವಾಜಿರಾವ್ ಗ್ರೂಪಿನಲ್ಲಿ ಹಿಂದಿನ ಸಾರಿ ಚುನಾಯಿತನಾಗಿ ಈಗ ಕಳೆದ ಐದು ವರ್ಷಗಳು ನಾನು ಸಹ ಕಾರ್ಯದರ್ಶಿನಾಗಿ ಕ ಸೇವೆ ಸಲ್ಲಿಸಿದ್ದೀನಿ. ಈಗ ಹಾಗೆ ಚುನಾವಣೆಯಲ್ಲಿ ನಿಂತಿದ್ದೀನಿ ಅವ್ರ ಗ್ರೂಪ್ನಲ್ಲಿ. ಮತ್ತು ನಿಮ್ಮದೆಲ್ಲ ಸಹಕಾರ ಕೇಳ್ತಿದ್ದೇನೆ. ಸಹಕಾರ ಕೊಟ್ಟು ನಮಗೆ ಜ ನಮ್ಮ ಗ್ರೂಪ್ ತಂಡದ ಎಲ್ಲರಿಗೂ ಜಯಶೀಲರಾಗಿ ಮಾಡಿಸ್ಕೊಡಿ. ಹದಿನೈದು ಜನಕ್ಕೆ ಹದಿನೈದು ಜನನೂ ಓಟ್ ಕೊಟ್ಟು ಹದಿನೈದು ಜನಕ್ಕೂ ಗೆಲ್ಲಿಸ್ಕೊಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡಿ ಹೇಳ್ತಿದ್ದೀನಿ.
ಸಮಸ್ತ ಭಾವಸಾರ ಬಂಧುಗಳಿಗೆ ಹಾಗೂ ಭಗಿನಿಯರಿಗೆ ಭಾವಸಾರ ಕ್ಷತ್ರಿಯ ಮಂಡಳಿಯ ನಿರ್ದೇಶಕನಾಗಿ, ಖಜಾಂಚಿಯಾಗಿ ಸೇವೆ ಸಲ್ಲಿಸುತ್ತಿರುವ ಎನ್ ಜಿ ಬಾಲಾಜಿರಾವ್ ವಾರ್ಕರಿ ಇವರ ವಂದನೆಗಳು. ಹದಿನೆಂಟನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ನಮ್ಮ ಆರ್ ವಿ ಶಿವಾಜಿರಾವ್ ಮತ್ತು ಎಸ್ ರಾಕೇಶು ಮತ್ತು ಎನ್ ಜಿ ಬಾಲಾಜಿರಾವ್ ಆದ ನಾವುಗಳು ಒಂದು ಹದಿನೈದು ಜನರ ತಂಡವನ್ನು ಕಟ್ಟಿ ನಿಮ್ಮಗಳ ಸೇವೆಗೆ ಬಂದಿರುತ್ತೇವೆ. ನಾವು ಈ ಐದು ವರ್ಷಗಳಲ್ಲಿ ಏನು ನಿಮ್ಮ ಮನೆಯ ಮದುವೆ, ಮುಂಜಿ, ಮರ್ತಕಿ ಎಲ್ಲ ಕಾರ್ಯಕ್ರಮಗಳಿಗೆ ತನು ಮನ ಧನದಿಂದ ಭಾಗವಹಿಸಿದ್ದೇವೆ.
ಮತ್ತೆ ನಮಗೆ ಐದು ವರ್ಷ ನೀವು ಸೇವೆ ಮಾಡಲು ಅವಕಾಶ ನೀಡಿದ್ದಲ್ಲಿ, ನಮ್ಮ ತಂಡಕ್ಕೆ ಬಹುಮತ ನೀಡಿದ್ದಲ್ಲಿ, ಸಮಾಜದ ಎಲ್ಲ ಒಳ್ಳೆಯ ಕೆಲಸಗಳು, ನಿಮ್ಮ ಮನೆಯಲ್ಲಿ ನಡೆಯುವ ಶುಭ ಸಮಾಚಾರಕ್ಕೆ, ಮದುವೆಗೆ, ಗಂದಿಗೆ, ಎಂಗೇಜ್ಮೆಂಟ್ಗೆ, ನಿಶ್ಚಿತಾರ್ಥಕ್ಕೆ ಎಲ್ಲದಕ್ಕೂ ನಿಮಗೆ ಕಂಕಣಬದ್ಧರಾಗಿ ನಿಮ್ಮ ಸೇವಕರಾಗಿ ಸೇವೆ ಮಾಡ್ತೇವೆ. ದಯಮಾಡಿ ನೀವು ಎಲ್ಲರೂ ನಮ್ಮ ಗುಂಪಿಗೆ, ಹದಿನೈದು ಜನರ ಗುಂಪಿಗೆ ಮತವನ್ನು ನೀಡಿ ನಿಮ್ಮೆಲ್ಲರ ಹೆಚ್ಚಿನ ಹಾಗೂ ಸಮಾಜದ ಏಳಿಗೆಗೆ ಹಾಗೂ ನಮ್ಮ ಹೆಚ್ಚಿನ ಸೇವೆಗೆ ಅವಕಾಶ ನೀಡಬೇಕು ಅಂತ ಮತ್ತೊಮ್ಮೆ ಕಳಕಳಿಯಾಗಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯರ ಭಾವಸಾರ ಬಂಧುಗಳಲ್ಲಿ ವಿನಂತಿ. ನಾನು ಎಸ್ ಜಗದೀಶ್ ಕುತ್ತಿಕರ್. ಈ ಮುಂಚೆ ನಾನು ಭಾವಸಾರ ಕ್ಷತ್ರಿಯ ಮಂಡಳಿಯ ಚುನಾವಣೆಯಲ್ಲಿ ಕಳೆದ ಬಾರಿ ಸ್ಪರ್ಧಿಸಿ ಅತಿ ಕಡಿಮೆ ಅಂಕಗಳಿಂದ ಸೋತಿರುತ್ತೇನೆ. ಈ ಬಾರಿಯೂ ಕೂಡ ನಾನು ಶಿವಾಜಿರಾವ್ ಅವರ ಟೀಮ್ನಲ್ಲಿ ಸ್ಪರ್ಧಿಸಿರುತ್ತೇನೆ. ಈ ಬಾರಿ ತಾವುಗಳು ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಶಿವಾಜಿರಾವ್ ಟೀಮ್ಗೆ ನೀಡಿ ನನ್ನನ್ನು ನನ್ನ ಈ ನಮ್ಮ ಟೀಮ್ಗೆ ಅತಿ ಹೆಚ್ಚು ಮತ ನೀಡಿ ಜಯಶೀಲನಾಗಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಮುಂಚೆ ನಾನು ಭಾವಸಾರ್ ವಿಷನ್ನಲ್ಲಿ ಗವರ್ನರ್ ಅಂಬಾಸಿಡರ್ ಆಗಿ ಹಾಗೂ ಭಾವಸಾರ್ ಎ I B ಕೆನಲ್ಲಿ ಉಪಾಧ್ಯಕ್ಷರಾಗಿ ಹಾಗೂ ನಮ್ಮ ಕುಂಬಾರಕೊಪ್ಪಲು ಚಾಮುಂಡೇಶ್ವರಿ ಸಂಘದ ಸಂಸ್ಥಾಪಕ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಹಾಲಿ. ದಯವಿಟ್ಟು ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಶಿವಾಜಿರಾವ್ ಟೀಮ್ಗೆ ಅತಿ ಹೆಚ್ಚು ಮತವನ್ನು ನೀಡಿ, ಹದಿನೈದು ಮತವನ್ನು ಒಟ್ಟು ನೀಡಿ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಜಯಶೀಲನಾಗಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಉಮಾಶಂಕರ್ ಮೇಂದ್ರಕರ್. ನಾನು ಹೋದ ಸರಿ ಚುನಾವಣೆಯಲ್ಲಿ ನಾನು ತುಂಬ ಕಮ್ಮಿ ಅಂತರದಿಂದ ಸೋತಿದ್ದೆ. ಮತ್ತು ಈ ಸಾರಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಈ ಸರಿ ಚುನಾವಣೆಯಲ್ಲಿ ಗೆಲುವು ತಂದುಕೊಟ್ಟರೆ ನನ್ನ ನಾನು ಎಲ್ಲ ಸಮಾಜ ಸೇವೆಗಳನ್ನು ಮಾಡುವ ಇಚ್ಛೆ ಇದೆ, ಮಾಡುತ್ತೇನೆ. ಹಾಗೂ ನಾನು ಕಬೀರ್ ರೋಡ್ ಚಾಮುಂಡೇಶ್ವರಿ ಇಂದ ನಾನು ಡೈರೆಕ್ಟರ್ಗಾಗಿ ಕೆಲಸ ಮಾಡುತ್ತಿದ್ದೇನೆ.
ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿ ಅಲ್ವಾ?
ಹಾಂ ಹಾಂ ಹಾಂ
ಹಾಂ, ನಿಲ್ಸಿದ ಮೇಲೆ ಹೇಳಿ. ಹಾಂ.
ಹಾಂ ಶ್ರೀ ಕಬೀರ್ ರೋಡ್ ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿ ಇಂದ ನಾನು ಡೈರೆಕ್ಟರಾಗಿ ಕೆಲಸ ಮಾಡುತ್ತಿದ್ದೇನೆ. ಅದೇ ರೀತಿ ಎಲ್ಲ ಕಾರ್ಯಗಳನ್ನು ಮುಂದೆ ಮಾಡುವ ಆಸೆಯನ್ನು ಇದೆ, ಅದೆಲ್ಲ ಮಾಡಬೇಕು ಅಂತ ಇಚ್ಛೆ ಇದ್ದೇನೆ. ನಾನು ಈ ಚುನಾವಣೆಯಲ್ಲಿ ನಮ್ಮ ತೇಲ್ಕರ್ ಬಾಲಾಜಿ ಹಾಗೂ ಜಯಕುಮಾರ್ ಲಾಳಿಗೆ ಅವರ ಜೊತೆ ನಾನು ಉಮಾಶಂಕರ್ ಮೇಂದರ್ಕರ್ ಆದ ಮೂರು ಜನರು ಸ್ಪರ್ಧಿಸುತ್ತಿದ್ದೇವೆ. ನಮಗೆ ಮೂರು ಜನರನ್ನು ಮತ ಕೊಟ್ಟು ಹೆಚ್ಚಿನ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕೆಂದು ನಾನು ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ನನ್ನ ಹೆಸರು ಆರ್ ಪಿ ಸಂಜಯ್ ಕುಮಾರ್ ರಂಪುರೆ. ನಾನು ಕುವೆಂಪು ನಗರ ವಾಸಿ. ಈಗ ಹಾಲಿ ನಿರ್ದೇಶಕರ, ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿಯ ಹಾಲಿ ನಿರ್ದೇಶಕರ ಏನು ಹದಿನೈದು ನಮ್ಮ ಶಿವಾಜಿರಾವ್ ರಂಪುರೆ ಅವರ ಹದಿನೈದು ಜನರ ಸದಸ್ಯ ಹದಿನೈದು ಜನ ಸದಸ್ಯರು ಅಲ್ಲಿ ನಾನು ಒಬ್ಬ ಸದಸ್ಯನಾಗಿ ಸ್ಪರ್ಧಿಸುತ್ತಿದ್ದೇನೆ. ನಾನು ಈ ಹಿಂದೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಮ್ಮ ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಿರ್ದೇಶಕರ ಇಂದ ನಾ ಚುನಾಯಿತನಾಗಿ ಐದು ವರ್ಷ ಸತತ ಸೇವೆ ಮಾಡಿ ಐದು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಮೂರನೇ ಇಸ್ವಿ ಗಂಟನೂ ನನ್ನ ಸೇವೆ ಅಲ್ಲಿ ನಡೆಸಿಕೊಂಡು ಬಂದಿರ್ತೇನೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಏನು ಮಂಡಳಿಯ ಚುನಾವಣೆ ನಡೀತಾ ಇದೆ, ಅದಕ್ಕೆ ಸ್ಪರ್ಧಿಸುತ್ತಿದೆ ಸೊ ಈ ಹಿಂದಿನವಾಗಿ ನಿಮ್ಮ ಅಮೂಲ್ಯವಾದ ಮತ ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿಯ ಚುನಾವಣೆಗೆ ನನಗೆ ಮತ್ತು ನಮ್ಮ ಶಿವಾಜಿರಾವ್ರವರ ಗ್ರೂಪ್ಗೆ ಏನು ಹದಿನೈದು ಜನ ಸದಸ್ಯರಿದ್ದಾರೆ, ಎಲ್ರಿಗೂ ಮತ ಕೊಟ್ಟು ಈ ಕಾ ಈ ಗ್ರೂಪ್ನ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಜಯಕುಮಾರ್ ಎ ಲಾಳಿಗೆ. ನಲವತ್ತು ವರ್ಷದಿಂದ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ನಮ್ಮ ಅಶೋಕ ರಸ್ತೆ ಈಸ್ಟ್ ಕ್ರಾಸ್ ಮೂವತ್ತನಲ್ಲಿರುವ ಭಾವಸಾರ ಕ್ಷತ್ರಿಯ ಶ್ರೀ ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿಯಲ್ಲಿ ಸುಮಾರು ನಲವತ್ತು ವರ್ಷದಿಂದ ನಾನು ಒಂದು ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಕಾರ್ಯ ಮಾಡ್ಕೊಂಡು ಬಂದಿದ್ದೀನಿ. ಎರಡು ಸಾವಿರದ ಮೂರರಲ್ಲಿ ಭಾವಸಾರ ಕ್ಷತ್ರಿಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿಯಾಗಿ, ಗೌರವ ಕೋಶಾಧ್ಯಕ್ಷನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿ ಎರಡು ಸಾವಿರದ ಏಳು ಹಾಗೂ ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದ ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿನಲ್ಲಿ ನಿರ್ದೇಶಕ ಸ್ಥಾನಕ್ಕೆ ಗೆದ್ದು ಬಂದು ಗೌರವ ಖಜಾಂಚಿಯಾಗಿ, ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ. ವಿಠ್ಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ಹದಿನೈದು ವರ್ಷದಿಂದ ಧರ್ಮದರ್ಶಿಯಾಗಿ ಸೇವೆ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಭಾವಸಾರ ಕ್ಷತ್ರಿಯ ನಿರ್ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಗೆದ್ದು ಬಂದು ಈಗ ಈಗಿನ ಹಾಲಿ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನಾನು ನನ್ನೊಂದಿಗೆ ತೇಲ್ಕರ್ ಬಾಲಾಜಿ ಹಾಗೂ ನಮ್ಮ ಉಮಾಶಂಕರ್ ಮಹೇಂದ್ರಕರ್ ಜೊತೆಗೂಡಿ ಮೂರು ಜನದ ಒಂದು ಗ್ರೂಪ್ ಮಾಡಿಕೊಂಡು ಈ ಸರಿ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇವೆ. ನಮ್ಮ ಸೇವೆಗಳನ್ನು ನಿಮಗೆಲ್ಲ ಗೊತ್ತಿದೆ. ನೀವೆಲ್ಲ ಅತ್ಯಂತ ಹೆಚ್ಚಾಗಿ ಭಾಗವಹಿಸಿ ಮತಗಳನ್ನು ಕೊಟ್ಟು ಮುಂದೆ ನಮಗೆ ನಮ್ಮ ಸಮಾಜದ ಸೇವೆ ಸಲ್ಲಿಸುವಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಮೂಲಕ ತಮಗೆ ನಾನು ಕೇಳ್ಕೊಳ್ತೀನಿ.
Me Bhavasar. Please subscribe, like, share and comment.